ರತ್ನಾಕ ಇಷ್ಟಿರ್ಲಿಲ್ಲಕ್ಕ ಮಸಾಲೆ ತುಂಬಿದ್ದೆ? ಹ್ಞೂ ಇಲ್ಲ ಲಕ್ಷ್ಮಿ, ಮಸಾಲೆ ಭಾಳನೂ ಆಗಿಲ್ಲ ಕಮ್ಮಿನೂ ಆಗಿಲ್ಲ, ಅವನಿಗೆ ಆಗೈತಾಳ. ಅವ್ನ ಕರೆದು ಬಿಡ್ಲೆ, ಮಿರ್ಚಿ ಕರಿತಾ ಅಂತ ಬಂದು ಇದನ್ನ ಅವ್ರು ನಮಗೆ ಮತ್ತೆ ಪಳ್ಳಾಗಂಗಿಲ್ಲ ಏನಿಲ್ಲ, ಬಂದಿನೂ ಭಾಳ ಆಕಿವೆ, ಅವನ್ನ ಕರಿತೀನಿ ತಡಿ. ಹ್ಞೂ ಅಕ್ಕ, ನಾ ಕರೆದು ಬರ್ತೇನೆ ತಡಿ. ಅತ್ತೆ, ಮೆಣಸಿನ್ಕಾಯಿಗೆ ಮಸಾಲೆ ತುಂಬಂದಿದ್ರೆ ತುಂಬೇ ಬಾ, ಮಿರ್ಚಿ ಮಾಡಿ ಬಾ. ಅದೇ ಲಕ್ಷ್ಮಿ ಅವನ್ನ ಕರೆದು ಬಂದೇನಕ್ಕ ಬರ್ತಾರಂತ. ಅಲ್ಲಿ ಚಂದಾಗಿ ತುಂಬಿರಿಲ್ವಾ ಒಳಗೆ, ಮತ್ತೆ ತೀರ ಕಡಿಮೆ ಆದ್ರೆ ರುಚಿ ಆಗೋದಿಲ್ಲ ರತ್ನಲಕ್ಷ್ಮಿ. ಹ್ಞೂ ಅತ್ತಿ, ಕರೆಕ್ಟ್ ತುಂಬೇವ. ಹಿಟ್ಟೊಂದು ಕಲಿಸ್ತೀನಿ ತಡಿ ಹೊಟ್ಟೆ, ಮತ್ತೆ ನೆನೆದ್ರೆ ಬೇಷಾಕತಿ. ರತ್ನ, ಒಂದು ದಿವಸ ಉಳ್ಳಾಗಡ್ಡಿ ಹೆಚ್ಚಿಕೊಡೆವ, ಇದಕ್ಕೆ ತೊಸಿ ಚುಮ್ಮರಿ ಮಾಡ್ಬೇಕು. ಇದನ್ನು ಹಿಟ್ಟು ಕಲಸಿಟ್ಟು ಹುಳಿ ಮಾಡಿ ಚುಮ್ಮರಿ ಹಚ್ಚಿಟ್ಟ ಬಿಸಿ ಬಿಸಿ ಕರೆದು ಕೊಟ್ಬಿಡ್ತಾನೆ ಎಲ್ಲರಿಗೂ. ನೀವಿಬ್ರು ಲಕ್ಷ್ಮಿ ಮತ್ತು ರತ್ನ ನೀವಿಬ್ರು ಐತಲ್ಲ, ಎಲ್ಲರಿಗೂ ನಾಷ್ಟ ಹಾಕಿ ಕೊಟ್ಬಿಡ್ರಿವ. ಹ್ಞೂ ಅತ್ತೆ, ಹಾಕಿ ಕೊಡ್ತೇವ. ನಾವು ಮಾಡ್ಬೇಕಂದ್ವಿ, ರತ್ನ ಹಾಕ ಭಾಳ ಹಾಕ ಬಿಡುವ, ಮತ್ತು ಚಲೋ ಹಾಕ್ಲಿಕ್ಕಂದ್ರೆ ಮತ್ತೆ ಮಂದಿ ಬಂದಾರ ಬ್ಯಾಡ್ ತಗೋ ಅಂತಂದ್ಲ, ಅದಕ್ಕೆ ಸುಮ್ಮನೆ ಆದ್ವಿ. ಆ ಬಿಡುವ, ದಿನಸ ಭಾಳ ಆಕತಿ, ಮತ್ತು ನಿಮಗೆ ಹಾಕಾಕ ಹೆಚ್ಚು ಕಮ್ಮಿ ಆದ್ರೆ ರುಚಿ ಅನ್ಸೋದಿಲ್ಲ ಅವು. ರತ್ನ ಒಂದು ಉಳ್ಳಾಗಡ್ಡಿ ಹೆಚ್ಕೊಂಬರ್ಬಾ ಇವ ನೀನು. ಕುಂತ ಹೆಚ್ಕೊಂಬಂದು ಬಿಡ್ಬಾ, ಈ ಕಾಲಾಗ ಹರು ಬೇಡ, ಮತ್ತು ಅವ್ರು ಬಂದು ಕುಂದಿರ್ತಾರೆ ಅಷ್ಟ್ರು ಅಡಿಗೆ ಮನೆ ಅದು ನೋಡಕ್ಕೆ ಬರ್ತಾರೆ, ಮತ್ತು ಹರು ಬೇಡ, ಕಾಲು ಕಾಲಾಗ ಅಡ್ಡಾಡ ಗಾಂವ್ ಹೋಗುದಲ್ಲ, ಹೊರಗೆ ಹೋಗಿ ಹೆಚ್ಕೊಂಬರ್ಬಾ. ಹೊರಗೆ ಹೋಗಿ ತಡಿಯತ್ತಿ, ಇಲ್ಲಿ ಗಾಂವ್ ಆಗುದಿಲ್ಲ ಸುಮ್ಮನೆ, ಮತ್ತೆ ಹರುತಂದ್ರೆ ಮತ್ತೆ ಹೊಳ ಮಳ ಹೊಳ ಮಳ ಸ್ವಚ್ಛ ಮಾಡ್ಬೇಕು. ಅಕ್ಕನ ಜೊತೆ ನಾ ಮೆಣಸಿನ್ಕಾಯಿ ಕೊತ್ತಂಬರಿ ಅದನ್ನು ಹೆಚ್ಚು ಕೊಡ್ತೇನೆ ಬಾ ಅಕ್ಕ, ನೀವು ಉಳ್ಳಾಗಡ್ಡಿ ಹೆಚ್ಚಿ ಅಂತ. ನಡಿವ ಲಕ್ಷ್ಮಿ, ಅಲ್ಲೇ ಅದಾವ ನಡಿ, ಉಳ್ಳಾಗಡ್ಡಿ ಹೊರಗೆ ಅದಾವ ನಡಿ. ಮಿರ್ಚಿಗೆ ಹಿಟ್ಟು ಕಲಿಸಿಟ್ಟೆನೆ, ಒಟ್ಟು ನೆನಿತಂದ್ರೆ ಪಳ್ಳಕ್ಕವು ಇದನ್ನು ಚುಮ್ಮರಿ ಹುಳಿ ಮಾಡಿ ಕಲಿಸಿಟ್ಟು ಬಿಡ್ತೇನೆ ಅಂದ್ರೆ ಹುಡುಗರು ಹಾಕಿ ಕೊಡ್ತಾವೆ ಲಕ್ಷ್ಮೀ ರತ್ನ. ನಾ ಬಡ ಬಡ ಮಾಡಿಕೊಟ್ಬಿಡ್ತೇನೆ. ಆಕೆ ಪಾಪ ಕಮಲ ಮಾಡ್ತೀನಂದ್ಲ ಮಿರ್ಚಿ ಅದು ಕುಂತಾಳ, ಹಾಂ ಪಾಪ ಗೆಳದಾರ ಜೊತೆ ಕುಂತಾಳ ಕುಂದ್ರವಲ್ಲಕ್ ನಾ ಬಡ ಬಡ ಮಾಡಿ ಕೊಡ್ತೇನೆ, ಅಷ್ಟು ತಿನ್ನಲ್ರಕ್ಕ. ಒಂಚೂರು ಬಿಸಿ ಮಾಡಿ ಇಳುತ್ತೇನೆ ಅಂದ್ರೆ ರುಚಿ ಹಾಕವು ಸುಡು ಸುಡು ತಿನ್ನಾಕ. ನೀರು ಏನ್ರ ಮಾಡೋದೈತೇನ್ರಿ? ಇಲ್ಲ ಬಾ ನೀಲ್ಲ ಕುಂದ್ರಿ ಅವ. ಹಣಗ್ಲ ಹಾಕೊಂಡಿರಿ ನೋಡ್ರಿ ವೈನಿ, ಮಧ್ಯಾಹ್ನ ಊಟ ಅದು ಹೊಡ್ತುಂಬ ಆಗಿತ್ತು, ಸುಮ್ಮನೆ ನೋಡಿ ನಿಮ್ಗೆ ತ್ರಾಸು. ಯವ್ವ ಏನು ತ್ರಾಸು, ಯಾವಾಗಾರ ಒಮ್ಮೆ ಬರ್ತೀರಿ, ಏನು ತ್ರಾಸಲ್ಲ ಏನಲ್ಲ. ಈಗ ನೀವು ಇಲ್ಲಿ ಪ್ರವಾಸಕ್ಕೆ ಬಂದಿರ ಅಂತ ಬಂದಿರಿ ನಮ್ಮ ಮನೆಗೆ, ಇಲ್ಲ ತಂದ್ರೆ ಯಾವಾಗ ಬರ್ತೀರಿ ನೀವು? ಒಟ್ಟ ಬರೋದಿಲ್ಲ ಏನಿಲ್ಲ, ನಮಗೂ ಖುಷಿ ಆತ್ವಾ ಬಂದಿದ್ದಕ್ಕೆ. ಚುಮ್ಮರಿ ಇದೆ ಮಾ, ಇದನ್ನು ಹುಳಿ ಮಾಡಿ ಹೆಚ್ಚಿಕೊಟ್ರ ಇವ್ರ ರತ್ನಲಕ್ಷ್ಮಿ ಹೆಚ್ಚಿಕೊಟ್ರೆ ಬಡ ಬಡ ಹುಳಿ ಮಾಡಿ ತೋಸಿ ಚುಮ್ಮರಿ ಕಲಸಿಟ್ಟೇನೆ, ಅವ್ರು ಹಾಕಿ ಕೊಡ್ತಾರ ತಿಂದು ಬಿಡ್ರಿ. ಮಾಡ್ಕೊಟ್ಟಂಗೆ ಬಿಸಿ ಅಂದ್ರೆ ತಿನ್ನಕ್ಕೆ ರುಚಿ ಆಕತ್ವಾ ಅದು. ಚುಮ್ಮರಿ ಯಾರಿದ್ರ ರುಚಿ ಆಗೋದಿಲ್ವಾ, ತಿಂದು ಬಿಡ್ರಿ ನೀವು. ನೀವು ತಿಂದ್ರೆ ಅಂದ್ರೆ ಉಷ್ರಿಗೆ ಬಿಸಿ ಬಿಸಿ ಮಿರ್ಚಿ ಕರೆದು ಕೊಟ್ಟು ನಾವು ತಿಂದ್ಬಿಡ್ತೇವೆ. ಬ್ಯಾಡ್ರಿ ವೈನಿ, ನಿಮ್ಮನ್ನ ಬಿಟ್ಟು ನಾವೇನು ತಿನ್ನೋದು, ಬ್ಯಾಡ್ರಿ ನೀವು ಮಿರ್ಚಿ ಬಿಡ್ರಿ ಎಣ್ಣಿಗೆ, ನಾ ಕರೆದು ಕರೆದು ತೆಗಿತೇನೆ. ಒಬ್ಬರ ಪಾಪ ಏಟಂತ ಮಾಡ್ತೀರಿ, ಇಬ್ರದ್ದು ಆಕತಿ ಅಲ್ಲೇವಾ, ಬಿಸಿ ಬಿಸಿ ತಿನ್ಬೇಕಿಲ್ಲ ರೀ. ಇಷ್ಟೆಲ್ಲ ಮಾಡಿರಿ, ನಿಮ್ಮನ್ನ ಬಿಟ್ಟು ನಾವು ತಿನ್ನೋಣನ್ರಿ ವೈನಿ. ಬ್ಯಾಡ ನಾ ಕರಿತೀನಿ, ನೀವು ಇದನ್ನ ಹಿಟ್ಟು ಎದ್ದಿ ಬಿಟ್ಬಿಡ್ರಿ ಮೆಣ್ಸಿನ್ಕಾಯಿನ, ನಾನು ಕರಿತೀನಿ. ಕೆಂಪಾಗಿರ್ಲಿಲ್ರಿ ವೈನಿ? ಏ ಇರ್ಲ ಅವ, ನಮಗೆ ಚಲೋ ಮಾಡ್ತೀರಿ ನೀವು, ನಾವು ಯಾವಾಗ ಊರಿಗೆ ಬಂದ ಮಾಡಿರ್ತಿರ್ಲ ಅಂತ ಚಲೋ ಆಗಿರ್ತಾವೆ ಮಿರ್ಚಿ ನಿಮ್ಮ. ರೀ ವೈನಿ, ನಿಮ್ಮಂಗೆ ಏನು ಆಗೋದಿಲ್ಲ, ನಿಮ್ಮ ರುಚಿ ಭಾಳ ಆಕಾವು. ಹಂಗವ ಅದು. ಈಗ ನಿಮ್ಮ ಕೈಯಿಂದ ನಮ್ಗೆ ರುಚಿ ಇರ್ತೈತಿ, ನಮ್ಮ ಕೈಯಿಂದ ನಿಮ್ಗೆ ರುಚಿ ಇರ್ತೈತಿ. ಅಡಿಗೆ ಒಬ್ಬೊಬ್ರದ್ದು ಒಗ್ಗರಣೆ ಎಲ್ಲ ಸೇಮ್ ಹಾಕೋದು ಒಂದೇ ಥರ ಆದ್ರೂ ಬೇರೆ ಬೇರೆ ಥರ ಹಾಕತ್ತಲ್ಲ, ರುಚಿ ಅನಿಸ್ತದೆ ಒಬ್ಬೊಬ್ರದ್ದು ಬೇರೆ ಬೇರೆ ತಿನ್ನಾಕ. ಇಲ್ಲದೇನು ಇಲ್ಲ, ನಾ ಅಲ್ಲೇ ಹುಡ್ಕಾಕತ್ತೇನೆ ಹಿತ್ತಲ್ದಾಗ ಏನ್ರ ಅದಾಣ ಅಂತೇಳಿ. ಲಕ್ಷ್ಮೀ ರತ್ನ ಅಂತ ಬಾಯಾಗ ಹಾಕತ್ತೈತಲ್ಲ, ಅದೇ ಅಲ್ಲದೇನಂತ ಮಾಡಿದ್ದೆ. ಇಲ್ಲಕ್ಕ ವೈನಿಯಾರು ಏನು ಮಾಡತ್ತಾರ ಅಂತ ಹಂಗ ಕುಂತೆ ಬಂದು ಪಾಪ ಅವರು ಮತ್ತೆ ಚುಮ್ಮರಿ ಮಾಡ್ಯಾರ ನೋಡ, ನಾವು ಹೊರಗೆ ಕುಂತಾಗ ಮಾಡಿ ಮತ್ತೆ ಮಿರ್ಚಿ ಅದು ಎಣ್ಣೆಗೆ ಬಿಡಾಕತ್ತಿದ್ರು, ಅದು ಕರಿತೀನಿ ರೀ ತಿನ್ನಂದ್ರಕ್ಕ ಅವ್ರು ಬಿಸಿ ಅದಕ್ಕೆ ಬ್ಯಾಡ್ ತಡ್ರಿ ನಿಮ್ಮನ್ನ ಬಿಟ್ಟು ಏನು ತಿನ್ನೋದಂತೆ ಕುಂತಕ ಇಲ್ಲೇ. ಎಷ್ಟು ಕೂಡ ತಿನ್ನೋಣ ನೀನು ಬಿಟ್ಟು ನಾವೇನು ತಿನ್ನೋದು, ಬ್ಯಾಡ ಅಷ್ಟು ಕೂಡ ಒಮ್ಮೆ ಹಾಕ್ಕೊಂಡು ಕುಂತ್ಬಿಡೋಣಂತ ನಾಷ್ಟ ಮಾಡಕ್ಕೆ. ಗಿರ್ಜಾವ್ರನ್ನ ಒಳಗೆ ಕರಿಬೇಕಿಲ್ಲ, ಬರ್ತಾರಂತ ವೈನಿ. ಮನಿ ನೋಡಾಕತ್ತಿದ್ರ ಅವ್ರ, ಹಿತ್ಲಾದ ದನದ ಹಕ್ಕಿ ಅದ ನೋಡಾಕತ್ತಿದ್ರು, ಹೊರಗದಾರ ಮನಿ ನೋಡಾಕತ್ತಾರ, ಬರ್ತಾರ ತಡಿ. ಹೌದೇನೋ ಬೇಷ ತಾಳ ಇನ್ನೂ ಸದಾ ತಡಿ ವ್ಯವಸ್ಥೆ ಬಿಸಿ ಆರ್ದ ಆರ್ತಾವ ನೋಡಿ ನಿಮ್ಗೆ ಒಂದ್ಗ ಆರ್ತಾವ ತಿನ್ನುವ ಅಂತಂದ್ರೆ ನೀವು ಇದು ಮಾಡುವಲ್ರಿ. ಏ ಬ್ಯಾಡವಾ ವೈನಿ, ಇಷ್ಟರು ಕೂಡ ತಿನ್ನೋಣಂತ ಇಷ್ಟೆಲ್ಲ ಮಾಡಿರಿ ನಿಮ್ಮನ್ನ ಬಿಟ್ಟು ನಾವು ಅಷ್ಟ ತಿನ್ನೋದನ್ನ ಬ್ಯಾಡ್ರಿ, ನೀವು ಅವಸ್ ಕರೀರಿ ಅಷ್ಟು ಕೂಡ ಒಮ್ಮೆ ಪಡ್ಸಾಲೆ ಹಾಕೊಂಡು ಕುಂದ್ರನಂತ. ಅಡಿಗೆ ಮನೆ ಕುಂದಾಕ ಬರ್ತಿತ್ವ ಹತ್ಯಾಕತನ ಅಷ್ಟ್ರಿಗೂ. ಲಕ್ಷ್ಮೀ ರತ್ನ ಪಡ್ಸಾಲೆ ಹಾಕೊಂಡು ಕುಂದಿರ್ತಾರ ತಗೋ ಅವ್ರು, ನಾಷ್ಟ ನಮ್ಮ ಜೊತೆ ಕುಂದ್ರಸಲ್ಲ ಅವರು, ದೊಡ್ಡರ ಜೊತೆ ನಮ್ಮ ಮಾತು ಕೇಳಕ್ಕೆ ಬ್ಯಾಸ್ರ ಅವ್ರಿಗೆ. ಇಲ್ಲೇ ಕುಂದ್ರ ನಾನು ತಗೋ ಅಷ್ಟ್ರಿಗೆ ಹಾಕತನಲ್ಲ. ಹ್ಞೂ ಏನೇ ಎಷ್ಟ್ರಿಗೆ ಇಲ್ಲೇ ಸಾಲ ತಾಳ ಇಲ್ಲೇ ಕುಂತ್ಬಿಡೋನ್ ತಗೋ ಹಂಗಾರೆ, ಒಳ ಮಳೆ ಹೇಳೋದು ಕುಂದ್ರದಾಕತಿ. ಇಲ್ಲೇ ಎಲ್ಲ ಒಮ್ಮೆ ಇಲ್ಲೇ ಇರ್ತಾವು, ಎಲ್ಲ ಹಾಕೊಂಡು ಒಮ್ಮೆ ಕುಂತ್ಬಿಡೋಣಂತ ಅಷ್ಟ್ರು ಕೂಡ. ಏನೇ ಹೇಳ್ತೇನೆ ನೀನು ನಾನು ಕರಿತೀನಿ ಬಾತತ್ತು ಕುಂತು. ಆಗ ಇವ ವೇಸದ ತಗೋ ಆತು, ಪಾಪ ನೀಲಾಗ ಬೇಡ ನಾತೇನೆ ಈಕಿ ಕರ್ಕೋತ ಕುಂತಾವಡು. ಇಲ್ಲಿ ತಗೋ ಆತು, ಇನ್ನೊಂದು ಈಟ್ ಐತಿ, ಇನ್ನೊಂದು ಐದಾರ ಅಕ್ಕವು, ಅವನಸ್ಕರ ತೆಗೆದು ನಾಷ್ಟ ಹಾಕ್ಬಿಡ್ತಾನ ಎಲ್ಲಾರ್ಗು. ಹ್ಞೂ ನೀಲ ನಿಮ್ಗೆ ಬರೋ ಮುಂದೋಟ ಎಲ್ಲಿ ಬಳ್ಳಿ ತೊಂಬ ಅಂತ ಹೇಳಿ ನೋಡಿ, ನಿಮ್ಗೆ ಅಂತ ಚಂದ ಇತ್ತು ಹಿತ್ತಲ್ದಾಗ. ಮೊನ್ನೆ ಕಮಲಾಗ ಹೇಳ್ಬೇಕಂತಂದೆ, ನಮಗೋಕಿ ತಮ್ಮ ಊರಿಗೆ ಬಂದ್ಮ್ಯಾ ದ್ಯಾಸ ಆತು ಹೇಳೇ ಹೇಳಿಲ್ಲ ನೋಡ, ತೊಂಬರ್ತಿದ್ರೆ ಹಚ್ಚಾಕ್ ಬರ್ತಿತ್ತು. ಅಲ್ರಿ ನಿಮ್ದು ಈಗ ಫೋನ್ಯಾಗ ಅಂಜಿದ್ರಿ ಅಂದ್ರೆ ಬಳ್ಳಿ ತೊಂಬರ್ತಿದ್ ನೋಡ್ರಿ, ಹಸಿದ್ರಿ ಇಲ್ಲಿ ಹಿತ್ತಲ್ದಾಗ. ಜಗ್ ಅದನ್ನೆಲ್ಲ ಸ್ವಚ್ಛ ಮಾಡ್ಸಿರ್ ಬಿಡ್ರಿ, ಇದು ಹಿತ್ಲಾದ ದೊಡ್ಡದೈತ್ರಿ ಎಲ್ಲಾನು. ಇದನ್ನ ಕಾಯಿಪಲ್ಯದ ಇಲ್ಲೇ ಬೆಳ್ಕೊಬೋದು ಬಿಡ್ರಿ, ಹೊಲದಾಗ ನಡಿತೈತಿ ಹಚ್ಲಿಕ್ಕಂದ್ರೆ ಇಲ್ಲೇ ಮಸ್ತ್ ಬೆಳಿತಾವು. ಏ ಹೊಲ್ದಂದು ಮೊನ್ನೆ ಎರೆ ಮಣ್ಣು ತಂದು ಹಾಕಿಸೇನ್ವಾ ಅವು ಕಾಯಿಪಲ್ಯ ಅದು ಬೆಳ್ಯಾಕ ಚಲೋ ಆಕತ್ತಂತ ಹೇಳಿ. ಈಗ ತೀರಾ ಕಲ್ಲು ಗಟ್ಟಿ ಭೂಮಿ ಇದ್ರ ಚಂದ ಬೆಳೆದಿಲ್ಲ ಅವು, ಅದಕ್ಕೆ ಎಲ್ಲ ಹೂವಿನ ಗಂಡ ಇವು ಗಿಡ ಎಲ್ಲ ಹಚ್ಬೇಕು ನೋಡುವ. ಕಾಯಿಪಲ್ಯ ಒಟ್ಟು ಬದ್ನಿಕಾಯಿ, ಮೆಣ್ಸಿಕಾಯಿ, ಟಮಾಟಿ ಇಂಥ ಒಟ್ಟು ಮನೆ ಮುಂದೆ ಹಾಕೋಬೇಕ ಬೇಕಾಕತ್ತಿ. ಏನೆಲ್ಲ ಹೊರಕೊಂಡು ತಿನ್ನೋದು ಬಿಡವ, ಎಲ್ಲ ಉಳ್ದು ಹೇಳ್ತತಿ ಈಗ ರೇಟ್. ಬಳ್ಳಿ ತೊಂಬ ಹೇಳು ತೊಂಬ ಅಂತ ಹೇಳುವ ನೀಲಾಗ ಅಂದಿದ್ರೆ ನಾ ಫೋನಾಗ ಹೇಳ್ಬಿಡ್ತಿದ್ದೆ, ತೊಂಬರ್ತಿದ್ಲ ರೀ ಈಕಿ. ನೀವು ದ್ಯಾಸ ಮಾಡಿಲ್ಲ, ನನಗೂ ದ್ಯಾಸ ಆಗಿಲ್ಲ, ಬರೀ ಹೋಗೋದು ಊರಿಗೆ ಹೋಗ್ಬೇಕು ಅನ್ನೋದು ಲಕ್ಷ್ಯದಾಗ ಐತಿ, ನನಗೂ ನೆನಪಾಗಿಲ್ಲ ನೋಡಿ. ಮೊನ್ನೆ ಅಂದಿದ್ರು ಬಿಡು, ನಾನು ದ್ಯಾಸ ಮಾಡಿ ನಾನಾರ ಹೇಳಿಲ್ಲ ನೋಡ್ರಿ. ಇರ್ಲಿ ಬಿಡುವ, ಮತ್ತೆ ಇನ್ನೊಮ್ಮೆ ಯಾವಾಗಾರ ಬಂದಾಗ ತೊಂಬರ್ತೇವಿ. ಕರೆದು ಬಿಡುವ ಗಿರ್ಜಾವ್ರನ್ನ, ಅದು ಹಾಕಿ ಕೊಡ್ತೇನೆ ಅವ್ರಿಗೂ. ಕರೆದು ಬಿಡು ಅಷ್ಟ್ರು, ಪಾರ್ವತಿನಾರೇನೋ ಇಷ್ಟ ಇಲ್ಲ, ಕರೆದು ಬಿಡು ಅಷ್ಟ್ರು. ನಿಮ್ಮ ಮೊದ್ಲ ರತ್ನಾಗ ಲಕ್ಷ್ಮಿಗೆ ಹಾಕಿ ಕೊಟ್ಬಿಡ್ರಿ, ಅಂದ್ರೆ ಮತ್ತೆ ಕಾಲು ಕಾಲ ಕುಂತ್ರ ಅವಕ್ಕೂ ಹುಡುಗರಿಗೆ ಅಡ್ಡಾಡ ಗಾಂವ್ ಹೋಗೋದಿಲ್ಲ. ಕರೀಲ್ಲ ರೀ ಲಕ್ಷ್ಮಿನ ರತ್ನನ. ಸರಿವ ಹೊರಗೆ ಅದಾರ ನೋಡಿ ಕುಂತಾರೆ. ಲಕ್ಷ್ಮಿ ಏ ರತ್ನ ಬರ್ರಿ, ನಾಷ್ಟ ಮಾಡಿ ಬರ್ರಿ. ಹ್ಞೂ ಅತ್ತಿ ಬಂದ್ವಿ. ಇನ್ನೊಂದು ಚೂರು ಹೊಳೆಸಿ ಹಾಕ್ಲಾ ರೀ ವೈನಿ, ಇನ್ನೊಂದು ಚೂರು ಕೆಂಪಾಗಲಿ. ಹ್ಞೂ ಕರಿ, ಮತ್ತು ಒಳಗೆ ಹಸಿ ಉಳಿತಾವವು, ಇನ್ನೊಂದು ಚೂರು ಹೊಳಾಡ್ಸಿ ತೆಗೆದ್ಬಿಡು, ಒಂದು ಚೂರು ಇನ್ನೊಂದು ಕೆಂಪಲ್ಲಿ ತಡಿ. ನಮಗೆ ಹಾಕೊಡು ಮಿರ್ಚಿ ಇದನ್ನ, ಮತ್ತು ಚುಮ್ಮರಿ ಅಲ್ಲೇ ಹೊರಗೆ ಕುಂದಿರ್ತೇವೆ. ಯಾಕೆ ಕುಂದಿರ್ತಿದ್ರಿವ, ಕಾಲು ಕಾಲಾಗಕತ್ತಿ ಗಾಂವ್ ಆಗುದ್ರ ಇಷ್ಟ್ರಿಗೆ ಸಾಲೋದಲ್ಲ, ಎಲ್ಲ ಪಡಸಲ್ಲೇ ಕುಂದ್ರೋರು ನೀವು. ನೋಡು ಇಷ್ಟಿರ್ಲೇನೆ ಸಾಕತ್ತಿ ರತ್ನ, ಇನ್ನೂ ಸಾಕು, ಬೇಕಂದ್ರೆ ಹಾಕಿಸ್ಕೊರ್ವ ಇಬ್ರು ಏನು ಸಾಕು. ಚುಮ್ಮರಿ ಇಷ್ಟ ಇವ, ಮತ್ತೆ ಬೇಕಂದ್ರೆ ಕೇಳಿ ಹಾಕಿಸ್ಕೊತೀವಿ ಬಿಡು ಸಾಕು. ಗಿರ್ಜಾವ ಪರವಾರೇನವ ಬರ್ರೆ ಬಾರೇನವ, ಪಾರ್ವತಿನ ಗಿರ್ಜಾವ ಬರ್ಲಿಲ್ಲ ಬಂದ್ರೆ ಕಮ್ಲಕ್ ಹೊರಗಿದ್ರೆ ಬರ್ತಾರಂತೆ. ಆ ಗಿರ್ಜಾ ಪಾರ್ವತಿ ಕುಂದ್ರಿ ಬರ್ವಾ. ಕುಂಡ್ರಿ ವೇಣಿ. ಎಷ್ಟು ಮಾಡಿರಿ ವೈನಿ ನಾಷ್ಟ ಅದು ಹನಗ್ಲ ಅದು ಬಿಡ್ರಿ, ನಾವು ಬಂದು ನಿಮ್ಮ ಪಾಪ. ಗಯವ್ವ ಏನು ಹನಗ್ಲ, ಭಾಳ ದಿನಕ್ಕೆ ಬಂದಿರಿ, ನಾನು ಅಡುಗೆ ಇದು ಮಾಡ್ಬೇಕಂತ ಮಾಡಿದ್ದೆ, ಊರಿಗೆ ಹೊಂಟಿಂತೀರಿ ನೋಡು. ಮುಂಜಾನೆ ಅದು ಹೋಗಿದ್ರೆ ಹಾಕಿದ್ದಿಲ್ಲ, ಚಾ ಕುಡ್ದಾರ ನಾಷ್ಟ ಮಾಡಿದಾರ ಹೋಗಿದ್ರಿವ. ಏ ಬ್ಯಾಡ್ರಿ ವೈನಿ, ಮತ್ತು ಹುಡುಗರನ್ನ ಅದು ಬಿಟ್ಟು ಬಂದೇವ ರೀ ಮನ್ಯಾಗ, ಬ್ಯಾಡ್ರಿ. ಮನೆ ಭಾಳ ಚಂದ ಐತ್ರಿ, ಅಡುಗೆ ಮನೆ ಚಂದ ಭಾಳ ಐತ್ ಬಿಡ್ರಿ.
ಎದ್ದು ನಿಂತು ಮಾಡುವಂಗೆ ಮಾಡಿದ್ರೇನ್ರಿ ಒಲಿ ಮೊದ್ಲು? ನಾವು ಮೊದ್ಲ ಎದ್ದು ನಿಂತು ಅಲ್ಲೇ ಮಾಡ್ತಿದ್ವಿ ಅಡುಗೆ ಪಾರ್ವತಿ. ಈಗ ಕಾಲು ಒಂದು ಬರಕತ್ತಾವ ಬಡ ಯವ್ವ. ಹಂಗಾಗಿ ಇಲ್ಲೇ ಒಂದು ಒಂದು ಒಲಿದು ಇಲ್ಲೇ ಒಂದಿಟ್ಟು ರೊಟ್ಟಿ ಚಪಾತಿ ಕುಂತು ಮಾಡುವಂಗೆ ಇಲ್ಲೇ ಒಟ್ಟು ಮಾಡಿಕೊಟ್ರೆ ಜಾಗ ಐತಾ ಇದು. ಹಂಗಾಗಿ ಇದನ್ನ ಇಲ್ಲೇ ಮಾಡ್ಕೊಂಡೆ ನೋಡುವ ಕುಂತು ಮಾಡುವಂಗೆ. ಬೇಷ್ ಆಯ್ತು ಬಿಡ್ರಿ, ಅಡುಗೆ ಮನೆ ಭಾಳ ಚಂದ ಐತಿ. ಕಮಲ ಹಾಕ್ರಿ ಬೇಡ ಅಷ್ಟ ಎಲ್ಲಾರ್ಗು. ಹ್ಞೂ ವೈನಿ ಹಾಕ್ತೀವಿ ತಗೋರ್ವ, ಎಲ್ಲಾರು ತಿನ್ರಿ. ಹ್ಞೂ ಕಮಲಕ್ಕ, ಹೆಂಗೆ ಹೆಂಗೆ ಆಗೈತೆ ನೋಡುವ ನಾಷ್ಟ. ಉಸಿರಾದಾಗ ಹಂಗೆ ಮಾಡಿದೆ ನಾನು. ಏ ವೈನಿಯರ್ ನೋಡ್ರಿ ಅಂತ ಚಲೋ ಅಡುಗೆ ಮಾಡ್ತೀರಿ. ನಿಮ್ಮ ಅಡುಗೆಗೆ ಹೆಸರಿಟ್ಟದಾರಿ, ಮಸ್ತ್ ಆಕತ್ರಿ ನಿಮ್ಮದು ಅಡುಗೆ. ಚಲೋ ಆಗ್ಯಾವ್ರಿ ಚುಮ್ಮರಿ, ಮಿರ್ಚಿನೂ ಭಾಳ ಪಳ್ಳಾಗ್ಯಾವ್ರಿ, ಚಲೋ ಆಗೈತ್ರಿ ಎಲ್ಲ ನಾಷ್ಟ. ಅಯ್ಯ ಚುಮ್ಮರಿ ಚಲೋ ಆಗ್ಯಾವ್ರಿ, ಮಿರ್ಚಿನೂ ಚಲೋ ಆಗೈತ್ರಿ ವೈನಿ. ಯಾಕೆ ಕೆಲ್ಸಕ್ಕೆ ಹೋದ್ರೆ ಅದಿರಿ ಬಿಡ್ರಿ ವೈನಿಯರ, ನೀವು ಹಿಂಗೆ ಇನ್ನೂ ಮಾತಾಡ್ಕೊತ ಕುಂತೇವಿ. ಆ, ಎಲ್ಲ ಬಡ ಬಡ ನಾಷ್ಟ ಮಾಡಿ ಹಾಕಿ ಮಾಡಿದ್ರಿ ಬಿಡ್ರಿ. ಗಣ ಒತ್ತರ ಅದಿರಿ ಬಿಡ್ರಿ ಅಡುಗೆ ಇದು ಮಾಡಕ್ಕೆ. ರೊಟ್ಟಿ ಅದು ಜಗ್ಗ ಒತ್ತರ ಬಿಡಿತಾರ ನಾವು ಅವ್ರು. ಏನು ಒಂದು ಬೇಷ್ ಒಂದು ತೆಗಿರಾಗಿನೂ ಎರಡು ರೊಟ್ಟಿಗೆ ಎರಡು ಹಂಚಿಟ್ರು ಬ ಈ ಅಡ್ಡಿ ಇಲ್ಲ ನೋಡು ಅವ್ರಿಗೆ. ಹಂಗೆ ಬೇಷ್ ಒಂದು ಬೇಸರಾಗನ ಒಂದು ಆಗಲ್ಗೆ ತಯಾರು ಮಾಡಿಟ್ಟಿರ್ತಾರೆ, ರೊಟ್ಟಿ ಬಡ್ದಿಟ್ಟಿರ್ತಾರೆ ಗಣ ಒತ್ತರ ಅಡುಗೆಗೆ. ವೈನಿಯಾರ ನಾವು ಬಂದೇವಂತ ಮನ್ಯಾಗ ಅದಾರ ಅವ್ರು, ಇಲ್ಲ ತಂದ್ರೆ ಎಲ್ಲಿ ಇರ್ಬೇಕು? ಹೊಲಕ್ಕೆ ಅದು ಹೋಗ್ಬಿಡ್ತಾರೇನ್ರಿ ಅನ್ನಾರ ಜೊತೆ? ಹ್ಞೂ ಮನ್ಯಾಗ ಇರೋದಿಲ್ಲ ಬಿಡು ನಾನು. ಏನು ಮನ್ಯಾಗ ಕುಂತ ಬ್ಯಾಸರ ಆಕತ್ ಬಿಡೇವ ಒಂದಿಟ್ಟು. ಹೊಲಕ್ಕೆ ಹೋದ್ರೆ ಮನುಷ್ಯ ಆರಾಮ, ಅಲ್ಲಿ ಕೆಲಸ ಅದು ಮಾಡ್ತೀವಲ್ಲ ಆರಾಮ ಅನಿಸ್ತೈತಿ. ಗಾಳಿಗೆ ಹೋಗೊಟ್ಟು ಕೆಲಸ ಅದು ಮಾಡಿ ಬಂದ್ರೆ ಆರಾಮ ಅನಿಸ್ತೈತಿ. ಮನ್ಯಾಗ ಕುಂತಲ್ಲೇ ಕುಂದ್ರೋದು ಆಗೋದಿಲ್ಲ ಬಿಡುವ ನೀಲ್ಲ ನಮ್ಗೆ. ಈಗ ಕಮಲಾ ಬಂದ ಅಂತೇಳಿ ಹೊಲಕ್ಕೆ ಹೋಗಿಲ್ಲ ನಾನು. ನಮ್ಮತ್ ನಾವು ಹೊಂಟು ನಿಂತ್ನಂದ್ರೆ ಆಕಿ ಬರ್ತಾ. ಮೊನ್ನೆ ನೋಡು ಹಕರಿಕೆ ಅದು ಹರ್ಕೊಳ್ಳೋ ಸಂಬಂಧ ಹೋಗ್ಬೇಕಂತಂದ್ರೆ ಪಾಪ ಆಕಿನೂ ಬಂದ್ಲು. ಅಲ್ಲೇ ಹಕರಿಕೆ ಅದು ಹರ್ಕೊಂಡು ಊಟ ಮಾಡಿ ಅದು ಬಂದ್ವಿ ನೋಡಿ. ಹಂಗಾಗಿ ಆಕಿ ಮತ್ತೆ ಸುಮ್ಮನೆ ಕುಂದ್ರೋದಿಲ್ಲ, ಹೊಲಕ್ಕೆ ಬಂದ್ಲ ಮತ್ತೆ ಅಲ್ಲಿ ಕೆಲಸ ಅದು ಮಾಡ್ತಾ ಅಂತೇಳಿ ಅವ್ರ ಅಣ್ಣಾರ ಬೇಡ ಮನ್ಯಾಗ ಇರಂತಾರ. ಹಂಗಾಗಿ ಹೋಗುದಿಲ್ಲ ನಾನು. ಕಮಲಾದ ಬಂದಾಗ ಮನ್ಯಾಗ ಇರ್ತೇವೆ ನೋಡುವ. ಹಾಕೋರ್ವ ಮಿರ್ಚಿ ಅದು ಬಿಸಿ ಅದ ನೋಡಿ ಹಾಕೋರಿ. ಯಾವ್ದಾವ ತಡ್ರಿ ವೈನಿ, ನೋಡ್ರಿ ಇಲ್ಲಿ ಎರಡು ಮೂರು ಮೂರು ಹಾಕಿರಿ ರೀ ವೈನಿ, ಎರಡು ಎರಡು ಇಡ್ಬೇಕು ಇಲ್ರಿ. ಏ ತಿನ್ರಿ, ರುಚಿ ಆಗ್ಯಾವಿಲ್ಲ? ಏ, ಮಸ್ತ್ ಆಗ್ಯಾವ್ರಿ ಮಿರ್ಚಿ, ಭಾರಿ ಆಗ್ಯಾವು. ಮತ್ತೆ ಒಬ್ರ ಅದಾರ ನಮ್ಮ ಪಾಪ, ಅವ್ರಿಗೂ ಹೊತ್ತು ಹೋಗಕ್ಕಿಲ್ಲ, ಒಬ್ರು ಅದಾರ ಈಗ. ಅಯ್ಯ ಸುಮ್ಮನೆ ಕುಂದ್ರುದಿಲ್ರಿ ಅವ್ರು ಒಳಗೆ ಹೊರಗೆ. ಈಗ ನೋಡ ಅಕ್ಕಿ ಕಸ ಹೊಡಿದು, ನಾವು ಇರ್ಲಿಕ್ಕೆ ನೀರು ಕುಡ್ಸೋದು, ಅರ್ವಿ ಒಗದು ಹಾಕಿದ್ದು ತಂದು ಮಡಿಸಿಡೋದು ಎಲ್ಲ ಮಾಡ್ತಾರೆ. ಹಿಂಗೆ ಒಟ್ಟ ಖಾಲಿ ಕುಂದ್ರುದಿಲ್ಲ ವೈನಿ ಅವ್ರು. ಎಲ್ಲ ಮಾಡಿಟ್ಟ ಬಂದ ವೈನಿ, ಮತ್ತೆ ಬರೋರಾಗ ಅವ್ರ ಮಾಡ್ತಾರ ಅಂತ ಹೇಳಿ ಅರ್ಬಿ ಒಗದು ಹಾಕಿ ಬಾಂಡೆ ತಿಕ್ಕಿಟ್ಟು ಎಲ್ಲ ಅಡಿಗೆ ಒಂದು ಕಡೆ ಇಟ್ಟು ಬಂದ ಅಂತ. ಅದಕ್ಕೆ ಎಂಕಮ್ಮರ ಕರ್ಕೊಂಡು ಊಟ ಮಾಡ ಅಂತ ಹೇಳ್ಯಾರ ಅವ್ರು. ನೀಲ ಹೇಳಿ ಬಂದ ನಮ್ಮ ಮನೆಗೆ ಹಾಲು ತೊಗೊಳಕ್ ಬಂದಿದ್ರಲ್ಲ ವೈನಿ ಮೊನ್ನೆ ನೀವು ಇದ್ದಾಗ ಮುಂಜಾನೆ ಬಂದಿದ್ಲಲ್ಲ, ಆ ಚಿಗವ ಗೆಳತ್ಯಾರ್ಗನ ಅವರು ಇವ್ರು ಗೆಳತ್ಯಾರ್ಗನ ಅತ್ತಿಯರು ಆಕಿ ಅಮ್ಮ. ಹೌದನವಾ ವಹಿವಾಟ್ ಬಾ ಬಿಡು, ಗನ ಚಂದ ಮಾತು ಹೇಳ್ತಾರ ನೋಡವ್ರು. ಚಾ ಅದು ನಡೀತಿತ್ತು ಬಿಡ್ರಿ ವೈನಿ, ಮತ್ತೆ ಸುಳ್ಳ ಮಾಡಿರಿ ನೋಡ್ರಿ ಚಾನ. ಹಂಗ ಯವ್ವ ನಾಷ್ಟ ಮಾಡಿ ಮ್ಯಾಗ ಒಟ್ಟು ಚಾ ಕುಡಿದ್ರೆ ಸಮಾಧಾನವ. ಹಂಗ ಹೆಂಗ ಅದು ಕಾಪಿ ಅದು ಮತ್ತೆ ಒಲ್ಲೆ ಅಂದ್ರಲ್ಲ ಕುಡಿಯಾಕ ತರಿಸಿಟ್ಟಿದ್ದೆ ನಾನು. ಮತ್ತೆ ಕಾಪಿ ಕುಡಿಯೋರು ಒಬ್ಬೊಬ್ರು ಕಾಪಿ ಅದು ಕುಡಿತಿರ್ತೀರಲ್ಲ, ಹಂಗಾಗಿ ಕುಡಿತಾರ ಇಲ್ಲ ಬಿಡ ಅಂತೇಳಿ ಮತ್ತೆ ಅದಕ್ಕೆ ತರಿಸಿಡುವಂಗೆ ಇಟ್ಟಿದ್ದೆ ನಾನು ಚಾ. ಒಬ್ಬೊಬ್ರು ಒಲ್ಲೆ ಅಂತಾರೆ ನೋಡು. ಏ ನಮ್ಮ ಕಾಪಿಗೆ ಪಿರುಡಿ ಇಲ್ಲ ಬಿಡ್ರಿ ವೈನಿ, ನಾವು ಚಾದಾರ ರೀ. ಅಂತ ಬಿಸಿಲು ಇರಲಿ ಏನು ಇರಲಿ ಒಟ್ಟು ಚಾ ಕುಡಿತೀವಿ ಬಿಡ್ರಿ ನಾವು. ದಿನಕ್ಕೆ ಮೂರು ನಾಲ್ಕು ಥರ ಚಾ ರೀ. ಮುಂಜಾನೆ ಎದ್ದು ಕೂಡ್ಲೆ ಒಮ್ಮೆ, ಮತ್ತು ನಾಷ್ಟ ಆದ್ಮ್ಯಾಗ ಒಮ್ಮೆ, ನೆನಪಾದಾಗ ಒಮ್ಮೆ, ಮತ್ತೆ ನೀರಾಗ ಎಂತ ಕೆಲಸ ಜಾಸ್ತಿ ಆತಂದ್ರೆ ಮತ್ತೊಮ್ಮೆ ರೀ, ಮತ್ತೆ ಸಂಜೆಗೆ ಒಮ್ಮೆ ಚಾ.
<laughs> ನೀವು ನಮ್ಮಂಗದಿರ್ ಬಿಡುವ, ನಮಗೂ ಚಾ ಬೇಕು ಬಿಡುವ, ಬೇಷ್ ಅನ್ಸೋದೇ ಇಲ್ಲ ನಮಗೂ ಚಾ ಇರ್ಲಿಕ್ಕಂದ್ರೆ ನಮಗೂ ಚಾ ಬೇಕಾ ಬಿಡು. ರತ್ನ ಜಗ್ ಬೈತಾಳ, ಚಾ ಕುಡಿಬೇಡ ಬೇ, ಪಿತ್ತದ ಹಂಗಾಕತ್ತದ, ಏನು ಚಾ ಕುಡಿತೀವಿ ಬಿಸಿಲಿನ ತಿಂದಾಗರ ಬಿಡು ಚಾ, ಎರಡು ಹೊತ್ತಷ್ಟು ಕುಡಿ ಮುಂಜಾನೆ ಸಂಜೆ ಅಂತಾಳ. ನಮ್ಗೆ ರೂಢಿ ಬಿದ್ದೈತಲ್ಲ ಗಿರ್ಜಾ, ಅದು ಹಂಗ ಚಾ ಬೇಕು ಅನಿಸ್ತತ್ವ. ಏ ವೈನಿ ನಾವು ಹಂಗೆ ಬಿಡುವ, ಕೆಲಸ ಮುಗೀತಂದ್ರೆ ಮುಂಜಾನೆ ನಾಷ್ಟ ಆದ್ಮ್ಯಾಗ ಒಮ್ಮೆ ಮತ್ತು ಕೆಲಸ ಮತ್ತೊಂದು ಹನ್ನೆರಡು ಹನ್ನೆರಡುವರೆ ಸುಮಾರ ಮತ್ತೊಮ್ಮೆ ಚಾ ಬೇಕು, ಮತ್ತು ಸಂಜೆಗೊಮ್ಮೆ. ನೀವೇ ಬರ್ತೀರಿ ನಮ್ಮ ಮನೆಗೆ, ನೀವು ಮತ್ತು ಬಂದಾಗ ಹಂಗೆ ಇರುವುದಿಲ್ಲ ಏನಿಲ್ಲ, ಇರುವಂಗೆ ಬರ್ರಿ. ನಾವು ಇಷ್ಟರು ಮನೆಗೆ ಒಂದೊಂದು ದಿನ ಒಬ್ರ ಮನೆ ನಾಷ್ಟಕ್ಕೆ ಬರ್ರಿ, ಒಬ್ರ ಮನೆಗೆ ಮಧ್ಯಾಹ್ನ ಊಟ, ಒಬ್ರ ಮನ್ಯಾಗ ರಾತ್ರಿ ಊಟಕ್ಕೆ ರೀ. ಎಲ್ಲ ಅಡುಗೆ ಮಾಡ್ಕೊಡ್ತೇವೆ, ನಿಮ್ಗೆ ಏನೇನು ಬೇಕು ಹೇಳ್ರಿ ಮಾಡ್ಕೊಡ್ತೇವೆ ನಾವು. ಎಷ್ಟೆಲ್ಲ ನೀವು ನಾಷ್ಟಾದ ವ್ಯವಸ್ಥೆ ಮಾಡಿರಿ, ನೀವು ಬರ್ಬೇಕು ರೀ ವೈನಿ ಮತ್ತು ನಮ್ಮ ಮನೆಗೆ. ಏ ಬರೋಣವಾ, ಯಾರು ಅಲ್ಲಿ ಅಂತಾರ ಬರ್ತೇವ. ಮತ್ತು ಬಂದಾಗ ಅವಸರಕ್ಕೆ ಬಂದಿರ್ತೇವೆ ಬಿಡ ಗಿರ್ಜವ, ಹಂಗೆ ಬರೋದು ಮತ್ತು ಒಂದಿನ ಇರ್ತೇವ, ಮತ್ತು ಮಳೆ ಮರನೇ ದಿನ ಮತ್ತು ಬರೋದು ಇರ್ತೈತಲ್ಲ, ಹಂಗಾಗಿ ಯಾರು ಬೆಟ್ಟ ಆಗೋದಿಲ್ಲ. ನೀವು ಊರಿಗೆ ಬರೋ ಮುಂದೆ ಅಲ್ಲೇ ಬಸ್ ಸ್ಟ್ಯಾಂಡಿಗೆ ನಿಮ್ಮ ಮನೆ ಮುಂದೆ ಹಾದು ಹೋಗ್ಬೇಕಲ್ಲ, ಅಲ್ಲೇ ಹೇಳಿ ಬಂದಿರ್ತೇವ. ನೀವು ಬರ್ರಿ ವೈನಿ, ಸುಗ್ ಮುಗೀತಂದ್ರೆ ಬಂದು ಇದ್ದು ಹೋಗ್ರಿ ನೀವಾರ ಎಲ್ಲಿ ಹೋಗಿರಿ, ಬ್ಯಾಸ್ರಕತಿ ಬರ್ರಿ ವೈನಿ. ಮತ್ತೆ ಬರ್ತೇನೆ ವನಿಲ್ಲ, ನನಗೂ ಹೋಗ್ಬೇಕು ಅನ್ಸೈತಿ, ಹೇಳೇನೆ ನಿಮ್ಮ ಅಣ್ಣಾರಿಗೆ ಹೋಗಿ ಬಾ ಅಂತ ಹೇಳ್ಯಾರ, ಬರ್ತೇನೆ ಅಳ್ವ ಅನ್ನೋದರಿ. ಯಾವಾಗ ಬರಂಗಿಲ್ಲ ವೈನಿ, ನೀವು ಹಂಗೆ ಬರ್ತಿ ಒಂದಿನ ಇರೋದು ಮತ್ತು ಹೊಳ್ಳಿ ಬಂದ ಬಿಡ್ತೀರಿ. ಇಲ್ಲವಾ ಏ ರತ್ನಾಂದು ಕಾಲೇಜ್ ಹೊಟ್ಟಿ ಬಿಡ್ತಂದ್ರೆ ಬರ್ತೇವ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ನಮ್ಮ ತವ್ರ ಮನೆಗೆ ನಮ್ಮ ಗೆಳತಿಯರೆಲ್ಲರೂ ಬಂದಿದ್ರು. ನಮ್ಮ ವೈನಿಯರು ಚುರ್ಮರಿ ಸೂಸ್ಲಾ ಮತ್ತು ಮಿರ್ಚಿ ಅದು ಮಾಡ್ಯಾರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಕಾಮೆಂಟ್ ಮಾಡ್ಕೊ ತಿಳಿಸ್ರಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಕತೆಗಳು ನೋಡಾಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನ ಶೇರ್ ಮಾಡಿರಿ ಫ್ರೆಂಡ್ಸ್. ನಮ್ಮ ಕತೆಗಳು ಇಷ್ಟ ಆಗತ್ತ ಅಂದ್ರೆ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಾಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ.